ಆನ್ಲೈನ್ ಪ್ರವಚನ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಹರಪನಹಳ್ಳಿಯ ವೀರಭದ್ರೇಶ್ವರ ದೇವಸ್ಥಾನದ ಮಹಿಮೆಯನ್ನ, ಅದರ ಪರಿಚಯವನ್ನು ಮಾಡಿಕೊಡಲಿರುವ ಮಾನಿಹಳ್ಳಿ ಪುರವರ್ಗ ಮಠದ ಪರಮ ಪೂಜ್ಯ ಮಳೆಯೋಗೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಅರ್ಪಿಸಿ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ವೀರಶೈವ ಐಕ್ಯತಾ ಮಂಡಳಿ ಅವರಿಗೆ ಮಾರ್ಗದರ್ಶನ ನೀಡುತ್ತಿರುವ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಹೇಳಿ, ಹಾಗೂ ಬನ್ನಿಕೊಪ್ಪದ ಮೈಸೂರಿನ ಪರಮ ಪೂಜ್ಯ ಶ್ರೀಗಳವರಲ್ಲಿ ಪ್ರಣಾಮಗಳನ್ನು ಹೇಳ್ತಾ, ಇನ್ನುಳಿದ ಎಲ್ಲ ಪರಮ ಪೂಜ್ಯ ಶ್ರೀಗಳವರಲ್ಲಿ ನಮನಗಳನ್ನು ಅರ್ಪಿಸಿ, ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿರುವ ವೀರಶೈವ ಐಕ್ಯತಾ ಮಂಡಳಿಯ ಅಧ್ಯಕ್ಷರನ್ನೇ ಮೊದಲು ಮಾಡಿಕೊಂಡು ಇನ್ನುಳಿದ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ದಿವಸ ಹರಪನಹಳ್ಳಿ ವೀರಭದ್ರೇಶ್ವರ ದೇವಸ್ಥಾನದ ಪರಿಚಯ, ದೇವಸ್ಥಾನದ ಮಾಹಿತಿಯನ್ನು ನೀಡಲಿರುವ ಭಕ್ತಿಯಿಂದ ಆಲಿಸಲು ಬರುತ್ತಿರುವ ಎಲ್ಲ ಭಕ್ತ ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು. ಕಳೆದೆರಡು ದಿನಗಳಿಂದ ಮಹಾಮಹಿಮ ವೀರಭದ್ರ ದೇವರ ಚರಿತ್ರೆಯನ್ನ ಭಕ್ತಿಯಿಂದ ನಾವೆಲ್ಲರೂ ಕೂಡ ಆಲಿಸಿಕೊಂಡು ಬರ್ತಾ ಇದ್ದೇವೆ. ಶ್ರೀ ವೀರಭದ್ರ ದೇವರ ಅವತಾರದ ಉದ್ದೇಶ ಧರ್ಮದ ಸ್ಥಾಪನೆ, ಶಿವಧ್ಯಾನ, ಶಿವಚಿಂತನೆ, ಶಿವಾರ್ಚನೆ, ಶಿವ ಪರಿಸರ ನಿರ್ಮಾಣಕ್ಕಾಗಿನ ವೀರಭದ್ರ ದೇವರ ಅವತಾರ ಆಗೋದನ್ನ ನಾವು ಕಂಡುಕೊಂಡು ಬರ್ತೇವೆ. ನಿನ್ನೆ ದಿವಸ ಯಾವ ರೀತಿಯಾಗಿ ವೀರಭದ್ರ ದೇವರ ಅವತಾರ ಆಯಿತು ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ಮಾಡಿದ್ದೇವೆ. ಅವತಾರದ ಕಲ್ಪನೆ ಬಹುಶಃ ನಮ್ಮ ದೇಶದಲ್ಲಿ ಎಷ್ಟು ಧರ್ಮಗಳದಾವ, ಆ ಎಲ್ಲ ಧರ್ಮಗಳಲ್ಲಿ ಬಹಳಷ್ಟು ಧರ್ಮಗಳು ಅವತಾರದ ಕಲ್ಪನೆಯನ್ನ ಒಪ್ಪಿಕೊಂಡು ಬರ್ತವೆ.
ಈ ಅವತಾರ ಕಲ್ಪನೆ ಒಳಗೆ ಎರಡು ಪ್ರಕಾರದ ಒಂದು ವಿಚಾರ ಬರ್ತಾವ. ಕೆಲವರು ದೇವಾವತಾರವನ್ನು ಒಪ್ತಕ್ಕಂಥವ್ರು, ಇನ್ನು ಕೆಲವರು ದೇವಾಂಶ ಅವತಾರವನ್ನ ಒಪ್ತಕ್ಕಂಥ ಧರ್ಮಗಳನ್ನ ನಾವು ಕಂಡುಕೊಂಡು ಬರ್ತೇವೆ. ಅಂದ್ರೆ ಇಲ್ಲಿ ಧರ್ಮ ಸ್ಥಾಪನೆಗಾಗಿ ಜನಗಳನ್ನ ಒಳ್ಳೆಯ ಮಾರ್ಗದಡಿಗೆ ಕೊಂಡೊಯ್ಲಿಕ್ಕಾಗಿನ ಆ ದೇವರು ಈ ವ್ಯವಸ್ಥೆಯನ್ನ ಮಾಡುವ ಒಂದು ಪದ್ಧತಿಯನ್ನ ನಾವು ಕಂಡುಕೊಂಡು ಬರ್ತೇವೆ. ದೇವಾವತಾರ ದೇವಾವತಾರ ಅಂದ್ರ ಸಾಕ್ಷಾತ್ ನಿರಾಕಾರ ನಿರ್ಗುಣನಾಗಿರುವಂತ ಪರಮಾತ್ಮನೇ ಈ ಲೋಕಕ್ಕೆ ಅವತಾರ ತಾಳಿ ಬರ್ತಾನ ಅನ್ನುವಂತ ಒಂದು ವಿಚಾರ. ಅದನ್ನ ಕೆಲವೊಂದಿಷ್ಟು ಧರ್ಮಗಳು ಒಪ್ಕೊಳ್ತವೆ. ಹಾಗೇನೆ ಇಲ್ಲ, ದೇವಾಂಶ ಅವತಾರವನ್ನು ಕೆಲವೊಂದು ಧರ್ಮಗಳು ಒಪ್ಕೊಳ್ತವೆ. ಅಂದ್ರೆ ದೇವರ ಸಾನ್ನಿಧ್ಯದಲ್ಲಿರುವ ಮಗ, ಅವ ದೇವರ ಮಗ, ದೇವರ ದೂತ, ಗಣಾಧೀಶ್ವರ, ಅವರು ಈ ಲೋಕಕ್ಕೆ ಅವತಾರ ತಾಳಿ ಬರ್ತಾರೆ ಅಂತಕ್ಕಂಥದ್ದನ್ನ ಈ ಅವತಾರ ಕಲ್ಪನೆ ಒಳಗ ನಾವು ಕಂಡುಕೊಂಡು ಬರ್ತಾರೆ. ಯಾವುದೋ ಸ್ವರೂಪದ ಒಳಗ ಇಲ್ಲಿ ಮಹಾತ್ಮರಾಗಿರ್ತಕ್ಕಂಥವ್ರು ಜನ್ಮ ತಾಳಿ ತಾವು ಧರ್ಮ ಮಾರ್ಗದೊಳಗ ನಡೆದು ಧರ್ಮ ಮಾರ್ಗವನ್ನು ಅನುಸರಿಸಲಿಕ್ಕೆ ಹೆದರುವಂತ ಜನಗಳಿಗೆ ಧೈರ್ಯವನ್ನು ತುಂಬಿ, ಶಕ್ತಿಯನ್ನ ತುಂಬಿ ಅವರನ್ನೂ ಧರ್ಮದ ಮಾರ್ಗದಲ್ಲಿ ಕೊಂಡೊಯ್ಯುವ ಕೆಲಸವನ್ನ ಈ ಅವತಾರಿಗಳಾಗಿರ್ತಕ್ಕಂಥವ್ರು ಮಾಡುವಂತ ಒಂದು ಪದ್ಧತಿ ಅದ. ಅದ್ರ ಬಗ್ಗೆ ಹೆಚ್ಚಿನ ವಿವರಣೆ ನೀಡ್ಲಿಕ್ಕೆ ಹೋಗೋದಿಲ್ಲ. ಹೀಗೆ ವೀರಭದ್ರ ದೇವರ ಅವತಾರ ಯಾವ ರೀತಿ ಆಯಿತು ಅನ್ನೋದನ್ನ ನಿನ್ನೆ ದಿವಸ ನಾವು ನೋಡಿದ್ವಿ. ಹಾಗೇನೆ ಕೆಲವೊಂದು ಗ್ರಂಥಗಳಲ್ಲಿ ವೀರಭದ್ರದೇವರು ಐತಿಹಾಸಿಕ ವ್ಯಕ್ತಿ ಅಂತ ಹೇಳಿ ಬೇರೆ ಬೇರೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳ್ಕೊಂಡು ಬರೋದನ್ನು ನಾವು ಕಾಣ್ತೇವೆ. ಆ ವಿಚಾರಗಳನ್ನ ಇವತ್ತು ಸಂಕ್ಷಿಪ್ತದೊಳಗೆ ನಿಮ್ಮ ಮುಂದೆ ಇಡ್ತಾನೆ. ಅವು ನನ್ನದೇ ಆಗಿರುವಂತ ಕಲ್ಪನೆಯ ವಿಚಾರಗಳಲ್ಲ, ಸಂಶೋಧಕರು ಮಾಡಿರುವ ಕೆಲವೊಂದು ಗ್ರಂಥಗಳಲ್ಲಿರುವ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾನೆ. ಅದಕ್ಕಿಂತ ಪೂರ್ವದಲ್ಲಿ ದೇವರ ಬಗ್ಗೆ ನಿಮ್ಗೆಲ್ಲರಿಗೂ ಕೂಡ ಅಲ್ಪ ಸ್ವಲ್ಪ ಅಲ್ಲಲ್ಲೇ ಕೇಳಿರುವ ವಿಚಾರಗಳು ತಿಳಿದಾವ, ಪುರಾಣ ಪ್ರವಚನಗಳಲ್ಲಿ ಹೇಳ್ಕೊಂಡು ಬರ್ತಾರೆ. ಹಾಗೇನೆ ಶರಣರು ಬರೆದಿದ್ದಾರೆ, ಉಪನಿಷತ್ತುಗಳಲ್ಲಿ ಕಾಣ್ತೇವೆ, ವೇದಗಳಲ್ಲಿ ಕಾಣ್ತೇವೆ ದೇವರ ಇರುವಿಕೆಯನ್ನ, ಹಾಗೇನೆ ದೇವರ ಕಲ್ಪನೆಯನ್ನ, ಅವನ ಸ್ವರೂಪವನ್ನ ವರ್ಣನೆ ಮಾಡುವುದನ್ನ ಕಾಣ್ತೇವೆ. ಅದೇ ರೀತಿಯಾಗಿ ಸಿದ್ಧಾಂತ ಶಿಖಾಮಣಿ ಗ್ರಂಥದ ಒಳಗ ಈ ದೇವರ ಬಗ್ಗೆ, ಅವನ ಸ್ವರೂಪದ ಬಗ್ಗೆ ಹೇಳ್ಕೊಂಡು ಬರ್ತಾರೆ.
ಅಲ್ಲಿ ಏನ್ ಹೇಳ್ಕೊಂಡು ಬರ್ತಾರ ಅಂದ್ರೆ, ಶಿವಯೋಗಿ ಶಿವಾಚಾರ್ಯರು ಬರುವಂತ ಗ್ರಂಥ ಅದು ಸಿದ್ಧಾಂತ ಶಿಖಾಮಣಿ ಗ್ರಂಥ. ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ಬಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ ಅನ್ನುವ ಒಂದು ವಿಚಾರ ಬರ್ತದೆ. ಇದರ ಅರ್ಥ ಏನು? ಏಕ ಏವ ಶಿವ ಸಾಕ್ಷಾತ್, ದೇವರು ಒಬ್ಬನೇ, ಸಾಕ್ಷಾತ್ ದೇವರು ಒಬ್ಬನೇ ಆಗಿರುವಂತವನು ಅನ್ನುವಂಥ ವಾಕ್ಯ ಇದ್ರೊಳಗೆ ಬರ್ತದೆ. ಅವ ಹೆಂಗದನ? ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭುಹು, ಅವ ಸಚ್ಚಿದಾನಂದ ಸ್ವರೂಪನಾಗಿರುವಂತವನು. ಏನ್ ಹಾಗಾದ್ರೆ ಸತ್ ಚಿತ್ ಆನಂದ ಸ್ವರೂಪಿ ಯಾರು? ದೇವರು. ಸಿದ್ಧಾಂತ ಶಿಖಾಮಣಿ ಹೇಳ್ತದ. ಸತ್ ಅಂದ್ರೆ ಯಾವಾಗಲೂ ಇರುವಂಥದ್ದು, ಅದಕ್ಕೆ ಜನನ ಇಲ್ಲ, ಮರಣ ಇಲ್ಲ, ಸದಾಕಾಲ, ಅದಕ್ಕ ಕ್ಷಯಾದಿಗಳಿಲ್ಲ, ಸ್ವರೂಪ ಬದಲಾವಣೆ ಇಲ್ಲ, ಏಕರೂಪವಾಗಿ ಶಾಶ್ವತವಾಗಿ ಇರುವಂತವನಿಗೆ ಅಲ್ಲಿ ಸತ್ ಅಂತ ಕರ್ಕೊಂಡು ಬಂದ್ರು, ಯಾವಾಗಲೂ ಇರುವಂತವ್. ಹಾಗೇನೆ ಭಗವಂತ ಚಿತ್ ಸ್ವರೂಪಿಯಾಗಿರುವಂತವನು. ಚಿತ್ ಚಿತ್ ಅಂತಂದ್ರೆ, ಚಿತ್ ಅಂದ್ರೆ ಬೆಳಕು, ಬೆಳಕಿನ ಸ್ವರೂಪವೇ ಅವನು. ಸಾಮಾನ್ಯವಾಗಿ ನಮಗೆಲ್ಲ ಬದುಕಲಿಕ್ಕೆ ಬೆಳಕಿನ ಅವಶ್ಯಕತೆ ಅದ. ಇನ್ನೊಂದು ಬೆಳಕಿನ ಅವಶ್ಯಕತೆಯನ್ನ ನಾವು ಪಡ್ಕೊಳ್ತೇವೆ. ಕತ್ಲಾಯ್ತು ಅಂದ್ರೆ ಲೈಟ್ ಹಚ್ಕೊಳ್ತೇವೆ, ದೀಪ ಹಚ್ಕೊಳ್ತೇವೆ. ಹೀಗೆ ಮತ್ತೊಂದು ಬೆಳಕಿನ ಅವಶ್ಯಕತೆ ನಮಗದ. ಆದ್ರೆ ದೇವರಿಗೆ ಮತ್ತೊಂದು ಬೆಳಕಿನ ಅವಶ್ಯಕತೆ, ಕರೆಂಟಿನ ಅವಶ್ಯಕತೆ, ಇನ್ಯಾವುದೋ ಅಗ್ನಿ ಅವಶ್ಯಕತೆ ಇಲ್ಲ. ಯಾಕಂದ್ರ ಅವ ಚಿತ್ ಸ್ವರೂಪ, ಅವನೇ ಬೆಳಕು, ಅವನೇ ಬೆಳಕನಾಗಿರ್ತಕ್ಕಂಥವನು. ಅವನಿಗೆ ನಾವು ದೇವರು ಅಂತ ನಾವು ಕರಿತೇವೆ. ಇನ್ನ ಆನಂದ ಸ್ವರೂಪ, ಸತ್ ಚಿತ್ ಆನಂದ ಸ್ವರೂಪ. ಆನಂದ ಸ್ವರೂಪ ಅಂದ್ರೇನು? ನಮಗ ಸಂತೋಷ, ಖುಷಿ, ಆನಂದವನ್ನು ನಾವು ಹೊಂದಬೇಕು. ಅದಕ್ಕಾಗಿ ಇನ್ನೊಂದು ಏನಾದರೂ ಕೂಡ ಕಾರಣ ನಮಗೆ ಬೇಕು ಆನಂದವನ್ನು ಹೊಂದಲಿಕ್ಕೆ. ಕೆಲವು ಸಲ ನಾವು ದುಃಖದಲ್ಲಿರ್ತೇವೆ, ಕೆಲವು ಸಲ ನಾವು ಆನಂದವಾಗಿರ್ತೇವೆ. ಅಂತ ಘಟನೆಗಳ ಪ್ರಭಾವದಿಂದ ಇವೆರಡೂ ಕೂಡ ಆಗ್ತಿರ್ತಾವ. ಅದಕ್ಕಾಗಿನ ನಾವು ಆನಂದ ಪಡ್ಲಿಕ್ಕೆ ಮಕ್ಕಳ ಭಾಗ್ಯ ಆಗಿರ್ಬೇಕು, ಹಾಗೇನೆ ಲಾಟ್ರಿ ಹೊಡಿಬೇಕು, ಇನ್ಯಾವುದಾದ್ರೂ ಉದ್ಯೋಗ ಸಿಗಬೇಕು, ಇನ್ಯಾದ್ರೂ ಒಳ್ಳೇದಾಗುವಂತ ಒಂದು ಇದನ್ನ ನಾವು ವಿಚಾರ ಮಾಡ್ಕೊಂಡು ಬರ್ತೇವೆ. ಹಂಗಾದಾಗ ನಮಗೆ ಆನಂದ, ಯಾವಾಗಲೂ ಆನಂದ ನಮಗಿರಂಗಿಲ್ಲ. ಆದ್ರೆ ಭಗವಂತನಿಗೆ ಅದು ಯಾವುದೂ ಇಲ್ಲ.
ದೇವರಿಗೆ ಅದು ಯಾವುದೂ ಇಲ್ಲ. ಕಾರಣ ಏನು ಅಂದ್ರೆ ಅವನು ಆನಂದ ಸ್ವರೂಪನೇ, ಅವನಿಗೆ ಮತ್ತೊಂದರಿಂದ ಆನಂದ ಆಗುವ ಅವಶ್ಯಕತೆ ಇಲ್ಲ, ಆನಂದ ಸ್ವರೂಪ. ಹೀಗೆ ಸತ್ ಚಿತ್ ಆನಂದ ಸ್ವರೂಪನಾಗಿರುವಂತವನು ಪರಮಾತ್ಮ. ಹಾಗೇನೆ ವಿಭು, ವಿಭು ಅಂದ್ರೆ ವ್ಯಾಪಕನಾಗಿರುವಂತವನು, ಆಕಾಶದಷ್ಟು ಎಲ್ಲಾ ಕಡೆ ಇರುವಂತವನು ಅಂತ ಅರ್ಥ, ವ್ಯಾಪಕನಾಗಿರುವಂತವನು ಅಂತ ಅರ್ಥ. ಹಾಗೇನೆ ಅವನು ಏಕಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭು, ನಿರ್ವಿಕಲ್ಪ ನಿರಾಕಾರ ನಿರ್ಗುಣನಾಗಿರುವಂತವನು ಪರಮಾತ್ಮ ಅಂತೇಳಿ ಸಿದ್ಧಾಂತ ಶಿಖಾಮಣಿ ಬಹಳ ಬಹಳ ಸುಂದರವಾಗಿ ಕಲ್ಪನೆಯನ್ನ, ಈ ವರ್ಣನೆಯನ್ನ ದೇವರ ಬಗ್ಗೆ ಹೇಳ್ಕೊಂಡು ಬರ್ತದೆ. ಹಾಗೆಯೇ ಬಹಳಷ್ಟು ಗ್ರಂಥಗಳು ಈ ವಿಚಾರವನ್ನು ಹೇಳುವುದನ್ನ ಕಾಣ್ತೇವೆ. ಅದ್ರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಬೇಡ. ಇಂಥ ನಿರ್ಗುಣ ನಿರಾಕಾರನಾಗಿರುವಂತ ಪರಮಾತ್ಮನಿಗೆ ಎರಡು ಅವಸ್ಥೆಗಳದವ. ಆ ಎರಡು ಅವಸ್ಥೆಗಳು ಯಾವುದು ಅಂತಂದ್ರ, ಒಂದು ಕೇವಲಾವಸ್ಥೆ, ಒಂದು ಲೀಲಾವಸ್ಥೆ ಅಂತೇಳಿ. ಕೇವಲಾವಸ್ಥೆ ಅಂದ್ರೆ ತಾನೇ ತಾನಾಗಿರುವಂಥದ್ದು, ಯಾವುದೂ ಇಲ್ಲದೆ ತಾನೇ ತಾನಾಗಿರುವಂಥದ್ದು. ಇನ್ನ ಲೀಲಾವಸ್ಥೆ ಅಂತಂದ್ರೆ ಪರಮಾತ್ಮನಿಗೆ ಯಾವಾಗ ಲೀಲೆ ಮಾಡ್ಬೇಕನ್ನಿಸ್ತದ ಅವನ ಆಟ ಅದು. ಲೀಲೆ ಅಂದ್ರೆ ಆಟ ಅಂತೇಳಿ ನಾವು ಕಂಡ್ಕೊಂಡು ಬರ್ತೀವಿ, ಹೇಳ್ತೇವೆ ಇಲ್ಲಿ. ಲೀಲೆ ಅವ ಮಾಡ್ಕೊಂಡು ಬರ್ತಾನೆ, ಆವಾಗ ಅವ ತಾನು ಒಬ್ಬನೇ ಇರದೆ ಲೋಕದ ಸೃಷ್ಟಿಯನ್ನ ಮಾಡಿ ಆನಂದವನ್ನು ಪಡ್ತಕ್ಕಂತ ಒಂದು ಇದನ್ನ ನಾವು ಕಾಣ್ತೇವೆ. ಅದಕ್ಕೆ ಲೀಲಾವಸ್ಥೆ. ತನ್ನಂತೆ ಮಾನವರ ಸೃಷ್ಟಿ, ಜೀವಿಗಳ ಸೃಷ್ಟಿ, ಪಂಚಭೂತಗಳ ಸೃಷ್ಟಿ, ಇದೆಲ್ಲವೂ ಭಗವಂತನ ಲೀಲಾವಸ್ಥೆಯ ವ್ಯಾಪಕವಾಗಿರುವಂತ ರೂಪ ಅದು. ಅದಕ್ಕೆ ವಚನಕಾರರು ಒಂದು ಕಡೆ ಮಾತು ಹೇಳ್ತಾರೆ, ಏನೆಂಬೆ ಏನೆಂಬೆ ಒಂದೆರಡಾದುದ, ಏನೆಂಬೆ ಏನೆಂಬೆ ಎರಡೊಂದಾದದ, ಎರಡೊಂದಾದುದ ಅವಿರಳ ಮಹಾಗಣವ ಅಂತೇಳಿ ಒಂದ್ ಕಡೆ ಶರಣರು ಬಹಳ ಸುಂದರವಾಗಿ ಇದ್ರ ಬಗ್ಗೆ ಹೇಳ್ಕೊಂಡು ಬರ್ತಾರೆ. ಹೀಗೆ ಪರಮಾತ್ಮನ ಕಲ್ಪನೆ ಕೇವಲಾವಸ್ಥೆ ಲೀಲಾವಸ್ಥೆ ಅಂತ ನಾವು ಕರ್ಕೊಂಡು ಬರ್ತೇವೆ. ಎರಡು ಅವಸ್ಥೆಗಳದಾವ. ಆ ಲೀಲಾವಸ್ಥೆ ಒಳಗೆ ನಿರಾಕಾರ ನಿರ್ಗುಣನಾಗಿರುವಂತ ಪರಮಾತ್ಮ ಆ ದೇವರು ಯಾವ ರೀತಿಯಾಗಿ ವಿವಿಧ ಪ್ರಕಾರವಾಗಿ ಅವತಾರ ತಾಳ್ತನ ಅನ್ನೋದನ್ನು ನಾವು ಶಾಸ್ತ್ರದ ಒಳಗ ನಾವು ಕಾಣ್ತೇವೆ. ಇಲ್ಲಿ ಆ ನಿರಾಕಾರ ನಿರ್ಗುಣ ಆಗಿರುವಂತ ಪರಮಾತ್ಮನಿಗೆ ನಾವು ಪರಮಾತ್ಮ ಅಂತ ಕರಿತೇವೆ, ಕೆಲವೊಬ್ರು ಪರಬ್ರಹ್ಮ ಅಂತ ಕರೀತಾರೆ, ಕೆಲವೊಬ್ರು ಪರಶಿವ ಅಂತ ಕರೀತಾರೆ, ಕೆಲವೊಬ್ರು ಮಹಾರುದ್ರ ಅಂತೇಳಿ ಆ ನಿರಾಕಾರ ನಿರ್ಗುಣ ಪರಮಾತ್ಮನಿಗೆ ಹೆಸರು ಕೊಡ್ತಾರೆ. ಒಂದು ಹೆಸರು ಅದು ನಾವು ಕೊಟ್ಟಿರುವಂತದ್ದು, ಪರಶಿವ, ಪರಬ್ರಹ್ಮ, ಮಹಾರುದ್ರ, ಹೀಗೆ ಹೀಗೆ ಹೆಸರು ಉಳ್ಳಂತ ಆ ದೇವರು, ಆ ಪರಮಾತ್ಮ ಡೈರೆಕ್ಟ್ ಆಗಿ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಎಲ್ಲಾ ಕಡೆ ವ್ಯಾಪಕನಾಗಿರುವಂತವನು. ಅವ ತನ್ನ ಲೀಲಾ ವಿನೋದದಿಂದ ಅವ ಹಲವಾರು ರೀತಿಯಲ್ಲಿ ಅವತಾರ ತಾಳ್ತಾನೆ. ಆ ಅವತಾರದಲ್ಲಿ ರುದ್ರ, ಭದ್ರ, ಶಿವ, ವಿಷ್ಣು, ಹರಿ ಹೀಗೆ ಹಲವಾರು ರೀತಿಯಲ್ಲಿ ಅವತಾರ ತಾಳಿರುವಂತ ವಿಚಾರಗಳು ಗ್ರಂಥಗಳಿಂದ ಇಲ್ಲಿ ತಿಳಿದು ಬರ್ತದೆ. ಇಲ್ಲಿ ಹೇಳ ಕಾರಣ ಏನು ಅಂದ್ರೆ, ನಿರಾಕಾರ ನಿರ್ಗುಣನಾಗಿರುವಂತ ಪರಮಾತ್ಮ ಸಾಕಾರ ರೂಪದ ಒಳಗ ರುದ್ರನಾಗಿ ಅವತಾರ ತಾಳ್ತಾನೆ, ಭದ್ರ ಅಂದ್ರೆ ವೀರಭದ್ರನಾಗಿ ಅವತಾರ ತಾಳ್ತಾನೆ, ಹಾಗೇನೆ ಶಿವನಾಗಿ ಅವತಾರ ತಾಳೋದನ್ನ ಕಾಣ್ತೇವೆ. ಒಂದೇ ದೇವರ ಮೂರು ಸ್ವರೂಪಗಳು. ಮೂರು ಸ್ವರೂಪಗಳು ಅಂತಂದ್ರೆ ಅದು ಸಾಕ್ಷಾತ್ ಆ ದೇವರೇ ಆಗಿರುವಂತವ್ರು, ಅವನೇ ಸಾಕಾರ ರೂಪದ ಕಣ್ಣಿಗೆ ಕಾಣುವಂತೆ ಐತಿಹಾಸಿಕ ವ್ಯಕ್ತಿಗಳಾಗಿ ಅವತಾರ ತಾಳುವಂಥದ್ದು ಹಿನ್ನೆಲೆ ಇಲ್ಲಿ ನಾವು ಕಂಡುಕೊಂಡು ಬರ್ತೇವೆ. ಅದ್ರೊಳಗೆ ಮೊದಲೇದ್ ಯಾರು ಅಂದ್ರೆ ರುದ್ರನೇ. ಆ ರುದ್ರನ ಬಗ್ಗೆ ಬಹಳ ವರ್ಣನೆ ಇಲ್ಲಿ ನಾವು ಪುರಾಣ ಪುಣ್ಯಕಥೆಗಳಲ್ಲಿ ಕಾಣ್ತೇವೆ. ಏನು ಅದ, ಆ ಸಂಸ್ಕೃತಿಯ ಮೂಲ ಪುರುಷನಾಗಿ, ಆ ಸಂಸ್ಕೃತಿಯ ಆರಾಧಕನಾಗಿ, ಮಹಾನ್ ಒಂದು ಶಕ್ತಿಯಾಗಿ ಮಹಾರುದ್ರನಿಂದ ಅವತಾರ ತಾಳಿರುವಂತವನೇ ರುದ್ರ. ಅಂದ್ರಿಲ್ಲಿ ನಮಗ ಸ್ಪಷ್ಟವಾಗಿ ತಿಳಿದು ಬರ್ತದ, ಮಹಾರುದ್ರನಿಂದಲೇ ಅವತಾರ ತಾಳಿರುವಂತವನು ಸಾಕಾರ ಸ್ವರೂಪದ ದೇವರು ಯಾರು ಅಂದ್ರೆ ರುದ್ರ. ಈ ರುದ್ರ ಇವನ ಜನನ ಎಲ್ಲಾಗ್ತದ? ನೇಪಾಳ ಪ್ರಾಂತ್ಯ ಅಂತ ಹೇಳ್ಕೊಂಡು ಬರ್ತಾರೆ. ನೇಪಾಳ, ಆ ನೇಪಾಳ ಪ್ರಾಂತ್ಯದ ಒಳಗ ಇವನ ಅವತಾರ ಆಯ್ತು ಅಂತ ನಾವು ಕಾಣ್ತೇವೆ. ಹಾಗೇನೆ ಇವತ್ತು ಏನು ನಾವು ಕೃಷಿಯನ್ನ ಮಾಡ್ತೇವೆ, ಕೃಷಿ ಅವಲಂಬಿಕರು ನಾವೆಲ್ಲ, ಕೃಷಿಕರ ಆರಾಧ್ಯ ದೇವರು. ಇಡೀ ಭಾರತ ದೇಶ ಕೃಷಿ ಅವಲಂಬಿತ ದೇಶ. ಕೃಷಿಕರ ಆರಾಧ್ಯ ದೇವರು ಯಾರು ಅಂದ್ರೆ ರುದ್ರ, ಭದ್ರ, ಶಿವ, ನಂದಿ. ಬಸವೇಶ್ವರ ದೇವಸ್ಥಾನಗಳನ್ನ ಕಾಣ್ತೇವೆ, ನಂದಿ. ಹೀಗೆ ಕೃಷಿಕರ ಆರಾಧ್ಯ ದೇವರು, ಮನೆ ದೇವರು ಇವತ್ತಿಗೂ ನಾವು ಪೂಜಿಸುವುದನ್ನ ಹಿನ್ನೆಲೆಯನ್ನ ಕಂಡುಕೊಂಡು ಬರ್ತೇವೆ. ಅದಕ್ಕೆ ಮೂಲ ಕಾರಣ ಯಾರು? ಕೃಷಿಯ ಹುಟ್ಟಿಗೆ ಕೃಷಿ ಮಾಡುವುದನ್ನ ಹಂಗ ಅನ್ನೋದನ್ನ ತಿಳಿಸ್ಕೊಟ್ಟತಕ್ಕ ಯಾರು ಅಂದ್ರೆ ಈ ರುದ್ರನೇ.
ಹಾಗೇನೆ ಪಶುಸಂಗೋಪನೆ ನಾವೆಲ್ಲ ಮಾಡ್ಕೊಂಡು ಬರ್ತೇವೆ. ಆ ಕುರಿ, ಆಕಳು, ಕುದುರೆ ಇವೆಲ್ಲ ಸಾಕು ಪ್ರಾಣಿಗಳನ್ನ ನಾವು ಸಾಕ್ತೇವೆ. ಈ ಪಶುಸಂಗೋಪನೆ ಮಾಡುವಂತದ್ದನ್ನ ಕಲಿಸ್ಕೊಡ್ತವ್ರು ಯಾರು? ಸಾಕ್ಷಾತ್ ಆ ರುದ್ರನೇ, ರುದ್ರದೇವನೇ. ಕಾರಣ ಏನು ಅಂದ್ರೆ, ಇವತ್ತು ನೇಪಾಳದ ಒಳಗ ಪಶುಪತಿನಾಥ ಅಂತ ದೇವಾಲಯ ಅದ. ಆ ಪಶುಪತಿನಾಥ ದೇವಾಲಯ, ಪಶು ಅಂದ್ರೆ ನಾವೆಲ್ಲಾ ಜೀವಿಗಳು ಅಂತ ಅರ್ಥ ಆಗ್ತಾ, ಪತಿ ಅಂದ್ರೆ ಒಡೆಯ, ಅದೇ ರುದ್ರದೇವ. ಆ ರುದ್ರದೇವನಿಂದ ಪಶುಪಾಲನೆ, ಹೈನುಗಾರಿಕೆ ಇವೆಲ್ಲವೂ ಬಂದಿರೋದ್ರಿಂದ ಅವ ಹೊಲ ಯಾವುದು ಅಂದ್ರೆ ಕೇದಾರ ಅಂದ್ರೆ ಹೊಲ ಅಂತ ಕರೀತಾರೆ. ಕೇದಾರ ಅಂದ್ರೆ ಕ್ಷೇತ್ರ ಅಂದ್ರೂ ಸಂಸ್ಕೃತದೊಳಗ ಸಂಸ್ಕೃತ ಪದ, ಅದು ಕನ್ನಡದೊಳಗ ಹೊಲ ಅಂತ ನಾವು ಕರಿತೇವೆ. ಹೀಗೆ ಆ ಒಂದು ಕೃಷಿಯ ಮೂಲ ಪುರುಷನೇ ರುದ್ರದೇವರು. ಆ ರುದ್ರದೇವರ ಆರಾಧನೆಯನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತೇವೆ. ಹಾಗಾದ್ರೆ ಆ ರುದ್ರದೇವ ಸೃಷ್ಟಿಗೆ ಮೂಲ ಕಾರಣಕರ್ತ ಅಂದ ಮೇಲೆ ಧರ್ಮಪತ್ನಿ ಇರ್ಬೇಕಲ್ಲ. ಆ ಧರ್ಮಪತ್ನಿ ಯಾರು ಅಂತಂದ್ರೆ ರೌದ್ರಿ ಅಂತ ಶಾಸ್ತ್ರದೊಳಗ ಗ್ರಂಥದೊಳಗ ಬರ್ತಾವ. ರೌದ್ರಿ ಅಂತಂದ್ರೆ ಕಾಳಿ, ಭದ್ರಕಾಳಿ ಬೇರೆ, ಕಾಳಿ ಬೇರೆ. ಇದನ್ನು ಸ್ವಲ್ಪ ನೀವು ಗಮನಿಸ್ರಿ. ಉತ್ತರ ಭಾರತದ ಒಳಗ ನೀವು ಹೋದ್ರಿ ಅಂದ್ರೆ ಪಶ್ಚಿಮ ಬಂಗಾಳ, ಕಾಶಿ, ಉತ್ತರ ಪ್ರದೇಶ, ಕಾಳಿ ದೇವಾಲಯಗಳು ಬಹಳ ಅದಾವ. ಕಾಳಿ ಆರಾಧನೆ ಮಾಡುವಂತ ಬಹಳಷ್ಟು ಜನ ಆರಾಧಕರನ್ನ, ಶಕ್ತಿ ಆರಾಧಕರನ್ನ ನಾವು ಕಂಡುಕೊಂಡು ಬರ್ತೇವೆ. ಪಾರ್ವತಿ ದೇವಿನ ಕಾಳಿ, ಪಾರ್ವತಿ ದೇವಿ ನವದುರ್ಗಿಯಾಗಿ ಹಿಂಗ ನಾವು ನವರಾತ್ರಿ ಒಳಗ ನಾವು ಆ ವಿಚಾರ ನಾವು ಕಾಣ್ತೇವೆ. ಆದ್ರೆ ಇಲ್ಲಿ ಕಾಳಿ ಅಂದ್ರೆ ರುದ್ರನ ಹೆಂಡತಿ, ರೌದ್ರಿ ಅನ್ನೋ ಹೆಸರಿನಿಂದಲೂ ಕೂಡ ಇಲ್ಲಿ ಕರ್ಕೊಂಡು ಬರೋದನ್ನ ನಾವು ಕಾಣ್ತೇವೆ. ರುದ್ರನಿಗೆ ಅಗ್ನಿ ತತ್ವದ ಸಂಕೇತ ರುದ್ರ. ಹಾಗೇನೆ ರುದ್ರ ಅವನು ದಿಗಂಬರನಾಗಿರುವಂತವನು. ಇವತ್ತು ನಾಗಾ ಸಾಧುಗಳನ್ನ ನೀವೆಲ್ಲ ನೋಡಿರಿ. ನಾಗಾ ಸಾಧುಗಳು ಮೈಗೆಲ್ಲ ಸ್ಮಶಾನದ ಬೂದಿಯನ್ನ ಬರ್ಕೊಂಡಿರುವಂತ ಉದಾಹರಣೆ ಅದು. ಆ ರುದ್ರ ದಿಗಂಬರನಾಗಿರುವಂತವನು ಅಂತ ಹಿನ್ನೆಲೆ ಬರ್ತದ. ಅಗ್ನಿ ತತ್ವದ ಉಳ್ಳಂತವನು, ಅವನು ಘೋರನಾಗಿರುವಂತವನು. ನೋಡಿದ್ರೆ ಆ ದೇವರು ಉಗ್ರ ಸ್ವರೂಪದ ಒಳಗೆ ನಾವು ಕಾಣ್ತೇವೆ, ಕಾಳಿಯನ್ನು ಉಗ್ರ ಸ್ವರೂಪದ ಒಳಗೆ ನಾವು ಕಾಣ್ತೇವೆ. ಆದ್ರ ಭಕ್ತರಿಗೆ ಅವ್ರು ಯಾವಾಗ್ಲೂ ಅವ್ರಿಗೆ ಪೂಜೆ ಮಾಡುವಂತ ಭಕ್ತರಿಗೆ ಶಾಂತರ ಸ್ವರೂಪರಾಗಿರೋದನ್ನ ಕಾಣ್ತೇವೆ. ಅದಕ್ಕಾಗಿನ ವೇದ ಮಂತ್ರಗಳಲ್ಲಿ ಅಗೋರೆ ಏಬ್ಯೋ ಅತಾಗೋರೆ ಏಬ್ಯೋ ಘೋರ ಘೋರ ತರೆಭ್ಯಃ ಅಂತೇಳಿ ಒಂದು ಶ್ಲೋಕ ಬರ್ತದ, ಒಂದು ಮಂತ್ರ ಬರ್ತದ. ಅಂದ್ರೆ ದೇವರು ಘೋರನೂ ಹೌದು, ಅಘೋರನೂ ಹೌದು.
ಘೋರ ಅಂದ್ರೆ ಉಗ್ರ, ಅಘೋರ ಅಂದ್ರೆ ಶಾಂತ. ಘೋರ ಅಂದ್ರೆ ದುಷ್ಟರಿಗೆ ಅವನು ಘೋರನಾಗಿರುವಂತವನು. ಅದಕ್ಕಾಗಿನ ರುದ್ರನ ಲೀಲೆಗಳು ಒಟ್ಟು 11 ಲೀಲೆಗಳು ಬರ್ತಾವ. 25 ಶಿವನ ಪಂಚವಿಂಶತಿ ಲೀಲೆಗಳು ಅಂತ ನಾವೇನು ಕರಿತೇವೆ, ಆ 25 ಶಿವನ ಪಂಚವಿಂಶತಿ ಲೀಲೆಗಳಲ್ಲಿ ಪ್ರಾರಂಭದ 11 ಲೀಲೆಗಳು ರುದ್ರನ ಲೀಲೆಗಳು. ತ್ರಿಪುರಾಸುರ ಸಂಹಾರ ಲೀಲೆ, ಕಾಮದಹನ ಲೀಲೆ, ಇವು ಕೆಲವೊಂದಿಷ್ಟು ಉಗ್ರ ಸ್ವರೂಪದ ಲೀಲೆಗಳನ್ನ ಶಿವನ ಲೀಲೆಗಳು ಅಂದ್ಬಿಡ್ತೇವೆ ನಾವು. ಆದ್ರೆ ಇಲ್ಲಿ ಹಿನ್ನೆಲೆ ಏನು ಅಂದ್ರೆ ರುದ್ರನಿಗಾಗಿನ ರುದ್ರನಿಂದ ಬಂದಿರುವಂತಹದು ಅಂತಕ್ಕಂಥ ಹಿನ್ನೆಲೆ ಇಲ್ಲಿ ಬರುವುದನ್ನ ನಾವು ಕಂಡುಕೊಂಡು ಬರ್ತೇವೆ. ಹೀಗೆ ರುದ್ರದೇವರು ಎಲ್ಲಾ ಕಡೆಯೂ ಕೂಡ ಎಲ್ಲಾ ಈ ನಾಡಿನ ಜನ ಅವನ ಆರಾಧನೆ ಮಾಡುವ ಒಂದು ಪದ್ಧತಿ ಅದ. ರುದ್ರ ರುದ್ರ ಅಂತಂದ್ರೆ ದುಃಖಂ ದ್ರಾವಯತಿ ಇತಿ ರುದ್ರಃ ಅಂದ್ರೆ ಯಾರು ಅವನ ಬಳಿಗೆ ಬರ್ತಾರೆ, ಯಾರು ಅವನನ್ನ ಸ್ಮರಣೆ ಮಾಡ್ತಾರೆ, ಅವರೆಲ್ಲಾ ದುಃಖಗಳನ್ನ ದೂರ ಮಾಡುವ ಸಾಮರ್ಥ್ಯ ಆ ರುದ್ರನಿಗೆ ಅದ. ಅವನಿಗೆ ಸೃಷ್ಟಿ ಮಾಡುವುದನ್ನು ಗೊತ್ತು, ಹಾಗೇನೆ ಸಂಹಾರ ಮಾಡೋದನ್ನು ಗೊತ್ತು. ಹೀಗಾಗಿ ರುದ್ರ ಈ ದೇಶದಲ್ಲಿ ವಿಶೇಷ ಸ್ಥಾನವನ್ನು ಪಡ್ಕೊಂಡು ವಿಶೇಷ ಬಂದ್ ಮಾಡ್ರಿ, ಯಾರವ್ರು ಮ್ಯೂಟ್ ಮಾಡ್ರಿ, ಯಾರೋ ಮಾತಾಡಕತ್ತೆ ಸಪ್ಪಳಾಗಕತ್ತದ. ಹೀಗೆ ರುದ್ರನ ಬಗ್ಗೆ ವರ್ಣನೆಯನ್ನ ನಾವು ಕಂಡುಕೊಂಡು ಬರ್ತೇವೆ. ಸರ್ವಜ್ಞ ಕವಿ ಬಹಳ ಮಾರ್ಮಿಕವಾಗಿ ಒಂದು ಮಾತು ಹೇಳ್ತಾನೆ. ಇದ್ದಲಿಂ ಕರೆದಿಲ್ಲ, ಬುದ್ಧಿಯಂ ಹಿರಿದಿಲ್ಲ, ಸಿದ್ಧರಿಂದಧಿಕ ಬಲರಿಲ್ಲ, ಪರದೈವ ರುದ್ರನಿಂದಿಲ್ಲ ಸರ್ವಜ್ಞ ಅಂತೇಳಿ ಸರ್ವಜ್ಞ ಕವಿ ಹೇಳ್ತಾನೆ. ಅಂದ್ರೆ ಇದ್ದಲಿಂ ಕರೆದಿಲ್ಲ, ಇದ್ಲಿ ಅಂದ್ರೆ ಕಟ್ಟಿಗೆ ಏನು ಒಲೆ ಒಳಗೆ ಸುಡ್ತೇವೆ, ಅವು ಇದ್ಲಿ ಬರ್ತದ, ಅದು ಅತ್ಯಂತ ಕಪ್ಪು ಕಲರ್, ಕರಿ ಕಲರ್ ಇರ್ತದ. ಅದರಷ್ಟು ಕರಿಯ ವಸ್ತು ಇನ್ನೊಂದು ಯಾವುದೂ ಇಲ್ಲ. ಹಾಗೇನೆ ಬುದ್ಧಿಯಂ ಹಿರಿದಿಲ್ಲ, ಮನುಷ್ಯನ ಬುದ್ಧಿಶಕ್ತಿಗಿನ ಕೂಡ ಹಿರಿದಾದ ವಸ್ತು ಮತ್ತೊಂದಿಲ್ಲ ಜಗತ್ತಿನೊಳಗ ಅಂತ ಸರ್ವಜ್ಞ ಹೇಳ್ತಾನೆ. ಸಿದ್ಧರಿಂದಧಿಕ ಬಲರಿಲ್ಲ, ಯಾರು ಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ ಐಕವಾಗಿ ಆತ್ಮಿಕವಾಗಿ ಬಲಾಢ್ಯರಾಗಿರ್ತಾರೆ. ಹಾಗೇನೆ ಪರದೈವ ರುದ್ರನಿಂದಿಲ್ಲ ಸರ್ವಜ್ಞ. ಸರ್ವಜ್ಞ ಕವಿ ಒಂದೇ ಮಾತಿನ ಒಳಗೆ ಹೇಳಿಬಿಟ್ಟ, ಪರದೈವ ರುದ್ರನಿಂದಿಲ್ಲ ಅಂದ್ರೆ ಸಾಕ್ಷಾತ್ ರುದ್ರನೇ ದೇವರು, ಆ ರುದ್ರನಲ್ಲಿನೇ ಎಲ್ಲವೂ ಅಡಕಾಗಿರುವಂತದ್ದು ಅನ್ನುವ ವಿಚಾರ ಅದರ ಒಳಗೆ ನಾವು ಕಂಡುಕೊಂಡು ಬರ್ತೇವೆ.
ಅದೇ ರೀತಿಯಾಗಿ ಅಣ್ಣ ಬಸವಣ್ಣನವರು 12ನೇ ಶತಮಾನದ ಒಳಗೆ ಏನಾಗಿ ಹೋಗಿದ್ದಾರೆ, ಅವರು ಕೂಡ ಈ ವಿಚಾರವನ್ನ ಬರ್ಕೊಂಡು ಬರ್ತಾರೆ. ವಿಷ್ಣು ಕರ್ಮಿ ರುದ್ರ ನಿಷ್ಕರ್ಮಿ ಕ್ರಮವನರಿಯದೆ ನುಡಿವಿರೋ, ವೇದ ಶ್ರುತಿಗಳ ತಿಳಿಯಲರಿಯದೆ ವಾದವ ಮಾಡುವರೆಲ್ಲ ಕೇಳಿ, ವಿಷ್ಣು ನಾನಾ ಯೋನಿಯಲ್ಲಿ ಬಾರದ ಭವಂಗಳಲ್ಲಿ ಬರುತ್ತಿಪ್ಪ, ರುದ್ರ ನಾವ ಯೋನಿಯಲ್ಲಿ ಬಂದನೆಂದು ನೀವು ಹೇಳಿರೋ ಕೂಡಲ ಸಂಗಮ ದೇವ ಅಂತೇಳಿ ರುದ್ರದೇವನ ಬಗ್ಗೆ ವೇದ ಆಗಮ ಪುರಾಣಗಳನ್ನ ತಿಳ್ಕೊಂಡು ನಾವು ಸ್ಪಷ್ಟವಾಗಿ ತಿಳ್ಕೊಂಡು ಮಾತಾಡಬೇಕು ಅಂತನ ಬಸವಣ್ಣವರು ಈ ವಚನದ ಒಳಗೆ ಹೇಳ್ಕೊಂಡು ಬರ್ತಾರೆ. ಅಂದ್ರೆ ವಿಷ್ಣುವಿನ ದಶಾವತಾರಗಳು ಅದು ಹೆಂಗಾದವು ಅನ್ನೋದು ಇಲ್ಲಿ ಗೊತ್ತದ. ಆದ್ರೆ ರುದ್ರನಿಗೆ ಅವು ಯಾವುದೂ ಇಲ್ಲ, ರುದ್ರ ನಾವ ಯೋನಿಯಲ್ಲಿ ಬಂದನೆಂದು ನೀವು ಹೇಳಿರೋ ಕೂಡಲ ಸಂಗಮ ದೇವ ಅಂತೇಳಿ ಬಹಳ ಸುಂದರವಾಗಿ ವಚನವನ್ನು ಬರ್ಕೊಂಡು ಬರ್ತಾರೆ. ಹೀಗೆ ರುದ್ರ ಐತಿಹಾಸಿಕ ವ್ಯಕ್ತಿ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತದ. ಅವನು ಇದ್ದಂತವನು ಸಾಕ್ಷಾತ್ ನಿರಾಕಾರ ಪರಮಾತ್ಮನ ನಿರಾಕಾರ ಮಹಾರುದ್ರನ ಮಗನೇ ಸಾಕಾರ ಸ್ವರೂಪದ ರುದ್ರ ಅನ್ನೋದನ್ನ ನಾವು ಸ್ಪಷ್ಟ ಮಾಡ್ಕೊಳ್ತೇವೆ. ಹಾಗೇನೆ ಇದರಲ್ಲಿ ವೇದಗಳಲ್ಲಿ ಏಕಾದಶ ರುದ್ರರು, ಶತರುದ್ರರು ಹಿಂಗ ಹೆಸರುಗಳು ಬರ್ತಾವ. ಅವನೇ ಹೇಳಲಿಕ್ಕೆ ಸಮಯ ಇಲ್ಲ. ಈ ಒಂದು ಏಕಾದಶ ಶತರುದ್ರರಿಗೆ ಅಧಿಪತಿ ಯಾರು ಅಂದ್ರೆ ಈ ರುದ್ರದೇವನೇ. ಹಾಗೇನೆ ಇವನ ವರ್ಣ ಕೆಂಪು ವರ್ಣದವನು, ಹಾಗೇನೆ ಇವನು ದಿಗಂಬರನಾಗಿರುವಂತವನು, ಹಾಗೇನೆ ಅಗ್ನಿತತ್ವ ಉಳ್ಳಂತವನು. ರುದ್ರನ ಲೀಲೆಗಳನ್ನ ನಾವು ಕಂಡುಕೊಂಡು ಬರ್ತೇವೆ. ಅದೇ ರೀತಿಯಾಗಿ ಇವತ್ತು ಜನನಿಜನಿತವಾಗಿ ನಮ್ಮ ಸಂಸ್ಕೃತಿ ಒಳಗ ಇವತ್ತಿಗೂ ಹಾಸುವಕ್ಕಾಗಿ ಕೆಲವೊಂದು ಆಚರಣೆಗಳದಾವ. ಆ ಆಚರಣೆಗಳು ಯಾವುದು ಅಂತಂದ್ರೆ ರುದ್ರಗಂಬಳಿ. ಪೂಜೆ ಕುಂದಿರ್ಬೇಕಾ ರುದ್ರಗಂಬಳಿ ಹಾಸಿಕೊಡ್ತೇವೆ. ಯಾವ್ದದು ರುದ್ರಗಂಬಳಿ ಅಂತಂದ್ರೆ ಬಿಳೆ ಕಂಬಳಿ ಏನು ಬರ್ತದಲ್ಲ, ಆ ಬಿಳೆ ಕಂಬಳಿಗೆ ಗದ್ದಿಗಿ ಗಂಬಳಿ ಅಂತ ನಾವೇನ್ ಕರಿತೇವೆ, ಅದಕ್ಕೆ ರುದ್ರಗಂಬಳಿ ಅಂತ ಕರ್ಕೊಂಡು ಬರ್ತಾರೆ. ಹಾಗೇನೆ ರುದ್ರ ಪುಷ್ಪ, ದೇವರಿಗೆ ಶಿವನಿಗೆ ಅಂತೇಳಿ ನಾವು ರುದ್ರ ಪುಷ್ಪ ಅತ್ಯಂತ ಪ್ರಿಯವಾಗಿರುವಂತದ್ದು. ಕೆಂಪು ದಾಸವಾಳ ಹೂವು ರುದ್ರ ಪುಷ್ಪ ಅಂತ ನಾವು ಕರ್ಕೊಂಡು ಬರ್ತೇವೆ. ಹಾಗೇನೆ ರುದ್ರಗಿಂಡಿ, ನಾವು ಅಭಿಷೇಕ ಮಾಡಬೇಕಾದ್ರೆ ಗುರುಗಳು ಹಂಗ ಕೈ ಒಳಗ ರುದ್ರಗಿಂಡಿಯನ್ನ ಇಟ್ಕೊಂಡಿರ್ತಾರೆ. ಅದಕ್ಕೆ ಶಿವಗಿಂಡಿ ಅಂತೇಳಿ ನಾವು ಪದ ಬಳಸಂಗಿಲ್ಲ, ರುದ್ರಗಿಂಡಿನೇ ಅಂತ ನಾವು ಬಳಸ್ತಾ ಇರೋದನ್ನ ನಾವು ಕಾಣ್ತೇವೆ. ಅಂದ್ರೆ ಧಾರಾಪಾತ್ರೆಗೆ ರುದ್ರಗಿಂಡಿ ಅಂತ ನಾವು ಕರ್ಕೊಂಡು ಬರ್ತೇವೆ. ಹಾಗೇನೆ ರುದ್ರಾಭಿಷೇಕ, ಸಾಮಾನ್ಯವಾಗಿ ಶಿವಾಭಿಷೇಕ ಶಿವಾಭಿಷೇಕ ಅಂತೇಳಿ ನಾವು ಅಂತಿರ್ತೇವೆ ಕೆಲವೊಂದು ಸಾರಿ, ಆದ್ರೆ ಅದು ಹೆಚ್ಚು ಬಳಕೆ ಇಲ್ಲ. ರುದ್ರಾಭಿಷೇಕ ಅಂತನ ನಾವು ಹೆಸರನ್ನ ಬಳಕೆ ಮಾಡೋದನ್ನ ನಾವು ಕಂಡುಕೊಂಡು ಬರ್ತೇವೆ. ಹಾಗೇನೆ ರುದ್ರಾಕ್ಷಿ, ರುದ್ರಾಕ್ಷಿಗಳನ್ನ ನಾವು ಏನು ಧರಿಸಿಕೊಳ್ತೇವೆ, ಆ ರುದ್ರಾಕ್ಷಿಗೆ ರುದ್ರಾಕ್ಷಿ ಅಂತ ನಾವು ಕರಿತೇವೆ ವಿನಃ ಶಿವಾಕ್ಷಿ ಅಂತ ನಾವು ಕರೆಯೋದಿಲ್ಲ. ಅಂದ್ರೆ ರುದ್ರಾಕ್ಷಿ ರುದ್ರನಿಂದ ಬಂದಿರುವಂತದ್ದು. ಅದೇ ರೀತಿಯಾಗಿ ರುದ್ರಾನ್ನ, ರುದ್ರಾನ್ನ ಅಂದ್ರೆ ವೀರಭದ್ರ ದೇವರಿಗೆ, ಅದೇ ರೀತಿಯಾಗಿ ರುದ್ರನಿಗೆ ಸಜ್ಜಕದ ನೈವೇದ್ಯವನ್ನ ಮಾಡ್ತೇವೆ. ಸಜ್ಜಕ ರುದ್ರಾನ್ನ ಅಂತ ಅಲ್ಲಿ ಹೆಸರು ಕರೀತದೆ. ಹಾಗೇನೆ ರುದ್ರವೀಣೆ, ರುದ್ರಕಳೆ, ರುದ್ರಭೂಮಿ, ರುದ್ರಗಮ್ಮರಿ, ರುದ್ರತಾಂಡವ, ರುದ್ರನರ್ತನ, ಸುನಾಮಿ ಎತ್ತು ಅಂತಂದ್ರೆ ಸಮುದ್ರದ ಸುನಾಮಿಗಳು ಎದ್ದು ಅಂದ್ರೆ, ಹಾಗೇನೆ ಬಿರುಗಾಳಿ ಎತ್ತು ಅಂತಂದ್ರೆ ರುದ್ರತಾಂಡವ, ರುದ್ರನರ್ತನ. ಪೇಪರ್ನೊಳಗ ನೀವೆಲ್ಲ ಪ್ರಕೃತಿಯ ರುದ್ರನರ್ತನ ಇವನ್ನೆಲ್ಲ ಕೇಳಿರ್ತೀರಿ ಟಿವಿ ಒಳಗ, ಪೇಪರ್ನೊಳಗ. ಇವೆಲ್ಲವೂ ಭಯಂಕರವಾಗಿರುವಂತ ಇದನ್ನ ನಾವು ರುದ್ರನ ಹೆಸರಿನಿಂದಲೇ ಸಂಬೋಧನೆ ಮಾಡುವಂತದ್ದನ್ನ ನಾವು ಕರಿತೇವೆ. ಹೀಗೆ ನಮ್ಮ ಸಂಸ್ಕೃತಿಯ ಆರಾಧ್ಯ ದೈವ ಅಂದ್ರ ಅದು ಸಾಕ್ಷಾತ್ ರುದ್ರದೇವ. ಮುಂದೆ ಎರಡನೇ ಸ್ಟೆಪ್ ಶಿವನ ಬಗ್ಗೆ ಒಂದಿಷ್ಟು ವಿಚಾರ ಹೇಳ್ತೇನೆ. ಶಿವ ಅಂದ್ರ ಮಂಗಲಕಾರಕ, ಶಿವ ಅಂತಂದ್ರೆ ಕಲ್ಯಾಣಕಾರಕ. ಇವನ ವರ್ಣ ಶ್ವೇತವರ್ಣ, ಇವನು ಚರ್ಮಾಂಬರಧಾರಿ, ಗಜ ಚರ್ಮಾಂಬರಧಾರಿ ಅಂತೇಳಿ ಹಾಡಿನೊಳಗ ಅಲ್ಲೆಲ್ಲ ನೀವು ಕೇಳಿರ್ತೀರಿ. ಹಾಗೇನೆ ಶಾಂತಪ್ರಿಯ, ಉಗ್ರ ಸ್ವರೂಪ ಅಲ್ಲ, ಶಾಂತಪ್ರಿಯ, ಶಾಂತಿಯಿಂದ ಇರ್ತಕ್ಕಂಥವನು, ಶಾಂತನಾಗಿರುವಂತವನು ಶಿವ. ಆ ಶಿವನ 25 ಲೀಲೆಗಳು ಅಂತ ನಾವು ಏನು ಕರ್ಕೊಂಡು ಬರ್ತೇವೆ, ಅದ್ರ ಒಳಗ 12 ಶಿವನ ಲೀಲೆಗಳು ಅಂದ್ರ ಶಾಂತ ಸ್ವರೂಪದ ಲೀಲೆಗಳನ್ನ ನಾವು ಕಂಡುಕೊಂಡು ಬರ್ತೇವೆ. ಹಾಗೇನೆ ಜಲತತ್ವದ ಸಂಕೇತ ಯಾರು ಅಂದ್ರೆ ಶಿವನಿಗೆ ಜಲತತ್ವದ ಸಂಕೇತ ಹೇಳ್ತೇವೆ. ಇವನು ಶಿವ ಕೈಲಾಸದ ಅಧಿಪತಿ. ಶಿವ ಅಂದ ಕೂಡಲೇ ಕೈಲಾಸದ ಕಲ್ಪನೆ ನಮಗೆ ಬರ್ತದ, ಮಾನಸ ಸರೋವರ, ಕೈಲಾಸ ಪರ್ವತ ಅಂತೇಳಿ. ಆ ಕೈಲಾಸದ ಅಧಿಪತಿ ಯಾರು ಅಂದ್ರೆ ಶಿವ ಅಂತೇಳಿ ನಾವು ಕರ್ತೇವೆ. ಈ ಶಿವ ಯಾರು ಅಂದ್ರೆ ಯೋಗ ವಿದ್ಯೆಯ ಆದಿಗುರು, ಆದಿಗುರು ಆಗಿರುವಂತವನು. ಅಂದ್ರೆ ಯೋಗ ವಿದ್ಯೆ ಇವನಿಂದ, ಆಯುರ್ವೇದ ವಿದ್ಯೆ ಇವನಿಂದ, ರಸಾಯನ ವಿದ್ಯೆ ಇವನಿಂದ, ಹಾಗೇನೆ ಧನುರ್ವಿದ್ಯೆ, ಸಂಗೀತ ವಿದ್ಯೆ, ನೃತ್ಯ ವಿದ್ಯೆ, ನಟರಾಜ ಅಂತ ನಾವು ಕರಿತೇವೆ, ಈ ವಾದ್ಯ ವಿದ್ಯೆ. ಹಾಗೇನೆ ಈ ಆಗಮಗಳ ಕಾಲಕ್ಕ ಮತ್ತೊಂದು ವಿಚಾರ ಬರ್ತದ, ರುದ್ರನ ಮತ್ತೊಂದು ಸ್ವರೂಪವೇ ಶಿವ. ಆಗಮಗಳಲ್ಲಿ ಶಿವ ಹೆಸರಿನಿಂದ ಪ್ರಚಲಿತವಾಗಿ ಆ ಹೆಸರುಗಳನ್ನ ನಾವು ಕಂಡುಕೊಂಡು ಬರ್ತೇವೆ. ಹೀಗೆ ಈ ಶಿವ ಶಿವನಿಗೆ ಹೆಂಡತಿ ಯಾರು ಅಂದ್ರೆ ಮೊದಲನೇದಕ್ಕೆ ಸತೀದೇವಿ, ಅಂದ್ರೆ ದಾಕ್ಷಾಯಿಣಿ, ಅಂದ್ರೆ ದಕ್ಷ ಬ್ರಹ್ಮ ಮಗಳು. ಯಜ್ಞಕುಂಡದಲ್ಲಿ ಯೋಗಾಗ್ನಿ ಒಳಗ ತನ್ನನ್ನು ತಾನು ದಹಿಸ್ಕೊಳ್ತಾ ಇಲ್ಲ, ಈಕಿ ಮೊದಲೇ ಹೆಂಡತಿ. ಹಾಗೇನೆ ಎರಡನೇ ಹೆಂಡತಿ ಪಾರ್ವತಿ ದೇವಿ ಅಂತೇಳಿ ನಾವು ಶಾಸ್ತ್ರ ಕರ್ಕೊಂಡ್ ಬರ್ತೇವೆ. ಹಿಮವಂತನ ಮಗಳು, ಹಿಮರಾಜನ ಮಗಳು ಪಾರ್ವತಿ ದೇವಿ. ಪಾರ್ವತಿ ದೇವಿಯನ್ನ ಶಿವ ಮದುವೆ ಆಗುವ.